Matters arising during the period when the house is not in session should not be raised on the first day of their house meets. A matter which has been continuing for some time cannot be raised through an adjournment motion. Sir, uh, do you need more explanation from anybody on such matter? This is not required raised, raised by them also? responded by the government government has uh, already constituted commission of inquiry terms of reference is given the work is being started and now you are raising it as an adjournment motion that too of many issues not one issue see adjournment motion can be raised of a specific issue one specific issue either only really side quoted there ದುಡ್ಡು ತಗೊಂಡಿದ್ದಿದೆ ಒಂದ್ ಸೆಕೆಂಡ್ ಕೇಳಿ ದುಡ್ಡು ಸೈಟ್ ಹಂಗರ ಬೇರೆ ಬೇರೆ ಮಾಡ್ತೀರಾ ಸೈಟೇ ಬೇರೆ ಸೈಟ್ರಿ ಕೊಡ್ತಾರ ಸೈಟ್ ಅಲ್ರಿ ಫ್ರೀ ಕೊಡ್ತಾರ ಸೈಟ್ ಕೊಟ್ಟಿದ್ದಾವ್ರೆ ದುಡ್ಡು ಇಸ್ಕೊಂಡಿದಿವ್ರೆನಾ ಅಲ್ಲ ಅದರ ಅಲ್ಲ ನಡ್ ನೋಡಕ್ಕೆ ತಾವೇನಾಗ್ಲಾ ಸೈಟ್ ಬಗ್ಗೆ ಮಾತನಾಡ್ತಿರಿ ಕ್ಯಾಕ್ರಿ ಮಾತಾಡಕ್ ಬಿಡ್ರಿ ಅಲ್ಲ ಅವ್ರ ಅವ್ರು ಮಾತನಾಡಿದ್ರೆ ತಾವೇದ್ ಮಾತನಾಡ್ತೀರಿ ಕರೆಕ್ಟ್ ಮಾತಾಡು ಅಲ್ಲ ನಾವ್ ಕೇಳ್ತಿರ್ತಕ್ಕಂಥದ್ದು ನೀವು ದುಡ್ಡಿನ ಪ್ರಶ್ನೆಯಲ್ಲಿ ಎತ್ತ ಇದೀರಿ ದುಡ್ಡು ನೀವು ಸೈಟ್ ಕೊಟ್ಟವ್ರ ಯಾರು ಸೈಟ್ ಕೊಟ್ಟವ್ರ ಯಾರು ಸೈಟ್ ಕೊಟ್ಟವ್ರ ಯಾರು ಸೈಟ್ ಕೊಟ್ಟವ್ರ ಯಾರು ದುಡ್ಡು ಇಸ್ಕೊಂಡಿರ ನೀವು ಸೈಟ್ ಕೊಟ್ಟು ದುಡ್ಡು ಇಸ್ಕೊಂಡಿರ ಮತ್ ಸುಮ್ನೆ ಯಾಕೆ ಮಾತಾಡ್ತೀರಾ

ಆಂಗ್ರಬಾಲ್ ಆಯ್ತು ನಾವು ಕೂತ್ಕಲ್ಲೇ ಮತ್ತೆ ಚರ್ಚೆ ಚರ್ಚೆ ಮಾಡುವಾಗ ಮತ್ತೆ ಚರ್ಚೆ ಮಾಡಿ ಬರುವಾಗೆಲ್ಲ ಮಾತಾಡಿ ಎಲ್ಲರಿಗೂ ಅವಕಾಶ ಕೊಡ್ತೇವೆ ಅವಾಗ ಈಗ ವಿಚಾರ ಎಲ್ಲಿ ಆ ಲಾ ಮಿನಿಸ್ಟರ್ ಅಲ್ಲ ಒನ್ಮಿಷ ಇದು ಇದಕ್ಕೆ ಮತ್ತೆ ಹೇಳ್ಬಿಡ್ತೇವೆ ಆಂದ್ರಬಲ್ ಲಾ ಮಿನಿಸ್ಟರ್ ಈಸ್ ಎ ಟ್ರೈನ್ ಟು ಟೇಕ್ ಶೆಲ್ಟರ್ ಅಂಡರ್ ಸಮ್ ರೂಲ್ಸ್ ಏ ಒನ್ ನಿಮಿಷ ತಾಡ್ರಪ್ಪ ಈಗ ಎರಡಿದೆ ಅರ್ಜೆಂಟ್ ಒಂದಿದೆ ಇಂಪಾರ್ಟೆಂಟ್ ಒಂದಿದೆ ಈಗ ನಾವು ಈ ಸದನದಲ್ಲಿ ಸದನಕ್ಕೆ ಬರ ಒಂದು ಅನ್ಫಾರ್ಚುನೇಟ್ ಏನು ಅಂತಂದ್ರೆ ನಿಮ್ದಿರ್ಬೋದು ನಮ್ದಿರಬಹುದು ಸದನ ಕರೆಯುವ ಸಮಯವೇ ಕಡಿಮೆ ವರ್ಷದಲ್ಲಿ ನೂರ್ ದಿನ ಕರಿಬೇಕು ಅಂತ ಇಲ್ಲ ಅರವತ್ತು ದಿನ ಕರಿಬೇಕು ಅಂತ ಕೊನೆಗೆ ಇಪ್ಪತ್ತೈದು ದಿನನೂ ಕರೀತಲ್ಲ ಬಟ್ ವಿಟರ್ ದನ್ ಅದರ್ ಸ್ಟೇಟ್ಸ್ ಅದೇ ಸಮಾಧಾನ ಹೀಗಿರುವಾಗ ಮೈ ನನಗೆ ಬಹಳ ಸೀನಿಯರ್ ಎಚ್ ಕೆ ಭಾಳ ಲರ್ನೆಡ್ ಬಹಳ ಅನುಭವಿ ಅನ್ಫಾರ್ಚುನೇಟ್ಲಿ ಹೀ ಇಸ್ ಡಿಫೆಂಡಿಂಗ್ ಎ ವೆರಿ ಬ್ಯಾಡ್ ಕೇಸ್ ವೆರಿ ಬ್ಯಾಡ್ ಕೇಸ್ ನೀವು ನೀವು ಇಡೀ ಸಮಾಜ ಇಡೀ ಸಮಾಜ ಇಡೀ ಸಮಾಜ ಇವತ್ತು ಗಮನಿಸ್ತಾ ಇರುವಾಗ ಇವತ್ತು ಗಮನಿಸ್ತಾ ಇರುವಾಗ ಯು ಆರ್ ಯು ಹ್ಯಾವ್ ಟೇಕನ್ ಎ ವೆರಿ ಬ್ಯಾಡ್ ಬ್ರೀಫ್ ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಸಭಾಧ್ಯಕ್ಷರ ಕೇಳ್ಕೊಳ್ಳೋದು ಲೆಟ್ ಅಸ್ ನಾಟ್ ಗೋ ಇನ್ ಟು ದಿಸ್ ನಿಟಿ ಕ್ಲಿಟಿ ಇವತ್ತು ಹೇಳಿದಾಗೆ ದೊಡ್ಡ ಚರ್ಚೆ ಆಗ್ತಾ ಇದೆ ಇದು ನೀಡ್ ಆಫ್ ಸಸ್ಪಿಷನ್ ಅಂತ ಒಂದು ಪದ ಇದೆ ನೀಡ್ ಆಫ್ ಸಸ್ಪಿಷನ್ ಇವತ್ತು ರಾಜ್ಯದ ಬಹಳ ಮುಖ್ಯವಾದ ವ್ಯಕ್ತಿಯ ವ್ಯಕ್ತಿಯ ಕುಟುಂಬದ ಕಡೆ ಇವತ್ತು ತೋರಿಸ್ತಾ ಇದೆ ಸೊ ಅದ್ರ ಬಗ್ಗೆ ಇರುವಾಗ ಅದ್ರ ಬಗ್ಗೆ ಇರುವಾಗ ಈ ಸದನದ ಜವಾಬ್ದಾರಿ ಇದೆ ಜನ ಜವಾಬ್ದಾರಿ ಇದೆ ವಿ ವಿಮ್ ಆನ್ಸರ್ ಲೆಟ್ ಎಂ ಡಿಫೆಂಡ್ ಎಲ್ಲಾನು ಮಾಡಲಿ ಅದೇ ಅವಕಾಶನೇ ಇಲ್ಲ ಅವಕಾಶನೇ ಕೊಡೋದಿಲ್ಲ ಕ್ವಾಸಿ ಜುಡಿಷಿಯಲ್ ಬಾಡಿ ನಿನ್ನೆ ಏನಾಗಿತ್ತು ನಿಮಗೆ ಹೈಕೋರ್ಟ್ ಅಲ್ಲಿ ಇರುವಾಗ ಇಡಿ ಮಾಡ್ತಾ ಇದ್ದಾಗ ಚರ್ಚೆಗೆ ಯಾಕೆ ಅವಕಾಶ ಕೊಟ್ಟರೆ ಶೂಲಿಗೆ ಕೊಟ್ಟು ಆಮೇಲೆ ಅವಕಾಶ ಕೊಟ್ಟಿದ್ದು ಮೊದಲು ತಮ್ಗೆ ಅವಕಾಶ ಕೊಟ್ಟಿದ್ದು ಸ್ಪೀಕರ್ ಅವರು